ಆ ಇನ್ನೂ ಇಲ್ಲ ಗೌಡ್ರೆ, ಇದು ನೋಡ್ತೀನಿ ಸಂಜೆಗೆ ಆಗ್ಬೋದು. ಒಂಚೂರು ನೆಟ್ವರ್ಕ್ ಸಿಗ್ತಿಲ್ಲ, ಒಂದ್ ನಿಮಿಷ ಗೌಡ್ರೆ, ಒಂಚೂರು ನೆಟ್ವರ್ಕ್ ಸಿಗ್ತಿಲ್ಲ, ಮಾಡ್ತೀನಿ ರೀ ಒಂದ್ ನಿಮಿಷ. ಹಿಂಗಿಸ್ಕೊತೀನಿ ನೋಡಿ, ಭಾರಿ ಡೇಂಜರ್ ಸನ್ನಿವೇಶದಲ್ಲದ ಅಲ್ಲಪ್ಪ. ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸುವ ಸಂದರ್ಭದಲ್ಲಿ ಈ ತರ ಬಿದ್ರೆ ಏನಾದ್ರು ಬಿದ್ರೆ ಪರಿಸ್ಥಿತಿ ಏನಾಗಬೇಕು? ಏ ಅಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಸೊ ಈಗಾಗಲೇ ಕೆಲವು ಡೇಂಜರಸ್ ಪ್ಲೇಸ್ಗಳಿವೆ. ಸೊ ಅಲ್ಲೆಲ್ಲ ಬಿದ್ರು ಅಪಾಯದ ಸನ್ನಿವೇಶದಲ್ಲಿದೆ. ಸೊ ಆ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು
ಇಪ್ಪತ್ತು.
ಮಲೆ ಮಹದೇಶ್ವರ ಬೆಟ್ಟ ಉಚಿತ ಸಾಮೂಹಿಕ ವಿವಾಹ. ಏನಿ ಒಂದು ಪುಣ್ಯದ ಕಾರ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ ಇಪ್ಪತ್ತರಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಲಿದ್ದಾರೆ. ಸೊ ಈ ಅಪಾಯದ ಸನ್ನಿವೇಶದಲ್ಲಿ ಈ ತರ ಬಿದಿರು ಎದುರಾಗಿರ್ತವೆ. ಇನ್ನು ಕೆಲವು ಸ್ಪಾಟ್ಗಳಿದೆ, ತೋರ್ಪಡಿಸ್ತೀನಿ. ಸೊ ಇಲ್ಲಿರ್ತಕ್ಕಂಥ ಬಿದಿರನ್ನ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಹೋಗ್ ನಡಿ.
ಇರುವಲ್ಲಿ ಇರು ಇರು.
ಇಲ್ಲ, ನಿಂತ್ಕೊತಾನೆ, ತಲ್ಬಿಟ್ಬಿಡ್ತಾನೆ, ಹೋಗ, ಲೇಟ್ ಆಯ್ತು.
ಓಹೋ ಹೋ, ಭೀಮನ ಅವ ಅಮಾವಾಸ್ಯೆಯ ಸಂದರ್ಭದಲ್ಲಿ ಆ ಏನು ಬಿದಿರು ದೊಡ್ಡ ಪ್ರಮಾಣದಲ್ಲಿ ಆನೆತಲೆ ದಿಂಬದ ಕೆಳಭಾಗದಲ್ಲಿ ಬಿದ್ದಿತ್ತು. ಅದರ ಪರಿಣಾಮ ಸುಮಾರು ಎರಡು ಗಂಟೆಯ ಸಮಯ ಟ್ರಾಫಿಕ್ ಜಾಮ್ ಆಯಿತು. ಸೊ ಏನು ಮುಂಜಾಗ್ರತೆ ಕ್ರಮವಾಗಿ ಇಲ್ಲಿರ್ತಕ್ಕಂಥ ಜೆ ಸಿ ಬಿ ಅವರು ಆ ಬಿದಿರನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಆಗಮಿಸುವ ಸಂದರ್ಭದಲ್ಲಿ ಬಿದಿರು ಬಿದ್ರೆ ಕೆಲಸ ಕೆಟ್ಟೋಗುತ್ತೆ. ಏ ಹೋಗ್ಬೇಡ ಹೋಗ್ಬೇಡ ನೋಡಪ್ಪ. ಹಾ, ನುಗ್ತಿದ್ದ ಹುಡುಗ ಪಾಪ. Very good, super. So ಜನಗಳಿಗಂತೂ ಮಾಡಲಿಲ್ಲ. ಸದ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರ ಮೇಲಾರು ಕಾಳಜಿ ಇದೆಯಲ್ಲ, ಅಷ್ಟೇ ಸಾಕು. ಸೊ ಇಲ್ಲೆಲ್ಲ ಸಂಪೂರ್ಣವಾಗಿ ಒಂದು ಸುರಕ್ಷತೆಯ ಮೇರೆಗೆ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ.
ಇನ್ಕ್ಲೂಡಿಂಗ್ ಮಲೆ ಮಹದೇಶ್ವರ ಬೆಟ್ಟದಿಂದ ಇದೇ ತರ ರಸ್ತೆ ಆಚೆ ಈಚೆ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಗುಂಡಿಗಳಿಗೆ ಡಾಂಬರೀಕರಣ ಸಹ ಮಾಡ್ತಾ ಇದ್ದಾರೆ, ಗುಂಡಿಗಳ ಮುಚ್ಚತಕ್ಕಂಥ ಒಂದು ಕಾರ್ಯವನ್ನು ಸಹ ಮಾಡ್ತಾ ಇದ್ದಾರೆ. ಆ ರಸ್ತೆ ಸರಿಪಡಿಸುವ ಕಾರ್ಯ, ಗುಂಡಿಗಳು ಮುಚ್ಚುವ ಕಾರ್ಯ ಮುಂದುವರಿತಿದೆ, ಬಿರುಸಿನಿಂದ ಸಾಗುತ್ತಿದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡು. ಈ ಒಂದು ಕಾರ್ಯದ ಬದಲು ಒಂದು ಉತ್ತಮವಾದ ರಸ್ತೆಯನ್ನೇ ನಮ್ಮ ರಾಜ್ಯ ಸರ್ಕಾರ ಕೊಟ್ರೆ ತುಂಬಾ ಅನುಕೂಲವಾಗುತ್ತಿತ್ತು. ಸೊ ಸಾರ್ವಜನಿಕ ವಲಯಕ್ಕೂ ಸಹ ಸಹಕಾರಿಯಾಗ್ತಿತ್ತು. ಅಪರೂಪಕ್ಕೆ ಒಂದು ಸಲ ಗುಂಡಿಗಳನ್ನು ಮುಚ್ಚುವ ಕಾರ್ಯ ಇದೆ ನೋಡಿ, ಇದು ಬಹಳ ಬಹಳ ಬೇಸರದ ವಿಚಾರ. ದಿನಾಂಕ ಇಪ್ಪತ್ತರಂದು ಮಲೆಮಹದೇಶ್ವರ ಬೆಟ್ಟಕ್ಕೆ ರಾಜಕೀಯ ಗಣ್ಯ ವ್ಯಕ್ತಿಗಳು ಆಗಮಿಸ್ತಾರೆ. ಸೊ ಇಲ್ಲಿ ಬಿದಿರು ನೋಡಿ ಬಾಗಿಕೊಂಡಿದೆ. ಸೊ ಉಚಿತ ಸಾಮೂಹಿಕ ವಿವಾಹದ ಪ್ರಯುಕ್ತ ಗಣ್ಯಾನು ಗಣ್ಯರು ಆಗಮಿಸ್ತಾರೆ. ಸೊ ಇದೆಲ್ಲ ತೆರವುಗೊಳಿಸಿದ್ರೆ ಚೆನ್ನಾಗಿರ್ತಿತ್ತೇನೋ. ಸ್ವಲ್ಪ ಈಗ ಆಲ್ರೆಡಿ ಸ್ವಲ್ಪ ಬಿದಿರು ಬಿದ್ದು ಅದನ್ನೆಲ್ಲ ಸೈಡ್ಗೆ ಎಳೆದಾಕಿದ್ದಾರೆ. ಸೊ ಭೀಮನ ಅಮಾವಾಸ್ಯೆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬಿದಿರು ಬಿದ್ದು ಸರಿಸುಮಾರು ಎರಡು ಗಂಟೆಯ ಸಮಯ ರಸ್ತೆ ಸಂಚಾರಕ್ಕೆ ಗೊಂದಲ ಉಂಟಾಯಿತು. ಒಂದು ವೇಳೆ ರಾಜಕೀಯ ಗಣ್ಯ ವ್ಯಕ್ತಿಗಳು ಆಗಮಿಸುವ ಸಂದರ್ಭದಲ್ಲಿ ಏನಾದರೂ ಇಲ್ಲಿ ಒಂದು ಅವಘಡ ಸಂಭವಿಸ್ತಾರೆ, ಎಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಗತ್ತೆ. ಇದು ಮುನ್ನೆಚ್ಚರಿಕೆ ಆಗಿರ್ಲಿ ಎಂದ್ಬಿಟ್ಟು ಒಂದು ಸಂದೇಶ. ಮಾನ್ಯ ಮುಖ್ಯಮಂತ್ರಿಗಳು ಅವರು ಯಾವ ವಾಹನವನ್ನ ಅನುಸರಿಸ್ತಾರೋ ಗೊತ್ತಿಲ್ಲ, ಅಂದ್ರೆ ಹೆಲಿಕಾಪ್ಟರ್ನಲ್ಲೂ ಬರ್ಬೋದು, ಇಲ್ಲಾಂದ್ರೆ ಈ ಒಂದು ರಸ್ತೆಯನ್ನು ಸಹ ಅನುಸರಿಸಿ ಬರಬಹುದು. ದಿನಾಂಕ ಇಪ್ಪತ್ತು ಇಪ್ಪತ್ತೊಂದರಂದು ಉಚಿತ ಸಾಮೂಹಿಕ ವಿವಾಹದ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯ ವಾಹನಗಳು ಸಂಚಾರದಲ್ಲಿರ್ತದೆ. ಭೀಮನ ಅಮಾವಾಸ್ಯೆಯ ಸಂದರ್ಭದಲ್ಲಿ ನೋಡಿ ಇಲ್ಲಿ ದೊಡ್ಡ ಬಿದಿರು ಬಿದ್ದು ರಸ್ತೆ ಸಂಚಾರಕ್ಕೆ ತುಂಬಾ ಸಮಸ್ಯೆಯನ್ನು ಉಂಟು ಮಾಡ್ತು. ನಮ್ಮ ರಾಜ್ಯದ ರಾಜಕೀಯ ಗಣ್ಯರು ಆಗಮಿಸುವ ಸಂದರ್ಭದಲ್ಲಿ ಯಾವುದೇ ತರಹದ ಅವಘಡಗಳು ಆಗದೇ ಇರ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ಳೋಣ. ನೋಡಿ ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಸ್ಥಳದಲ್ಲೂ ಅಷ್ಟೇ ಬಿದಿರು ರಸ್ತೆಗೆ ಬಿದ್ದು ರಸ್ತೆ ಸಂಚಾರಕ್ಕೆ ತುಂಬಾ ಸಮಸ್ಯೆಯನ್ನು ಉಂಟು ಮಾಡಿತ್ತು.
ಸೊ ಇಲ್ಲೆಲ್ಲ ರಸ್ತೆಗಳಿಗೆ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅಲ್ಲೆಲ್ಲ ಡಾಂಬರೀಕರಣ ಮಾಡ್ತಾ ಇದ್ದಾರೆ. ವಾವ್, ನೋಡಿ ಸಮುದ್ರ ದಾಟ್ಬಿಟ್ಟು ಮೋರಿಲಿ ಬಿದ್ದಂಗದ ಇಲ್ಲಿ. ಸೊ ಇಲ್ಲೆಲ್ಲ ತಡೆಗೋಡೆ ನಿರ್ಮಾಣ ಮಾಡಿದ್ರು ಮೇಲ್ ಮೇಲ್ಭಾಗದಲ್ಲಿ ಯಾವುದೇ ತರಹದ ಭದ್ರತೆಗಳು ಕೊಟ್ಟಿಲ್ಲ. ನೋಡಿ ಇಲ್ಲೆಲ್ಲ ಗುಂಡಿ ಬಿದ್ದೋಗಿತ್ತು. ಇದನ್ನೆಲ್ಲ ಇದೇನು ತುಂಬಾ ಸಂಕಷ್ಟದಲ್ಲಿ ಹಾಕಿರೋ ತರ ಕಾಣಿಸ್ತೈತೆ. ಯಾಕಂದ್ರೆ ಎಲ್ಲ ಜಲ್ಲಿ ಎಲ್ಲ ಮೇಲ್ ಕೇಳ್ತೈತೆ ಆಗ್ಲೇ. ಒಂದು ದಿನದ ಮಟ್ಟಿಗೆ ಒಂದು ದಿನದ ಮಟ್ಟಿಗೆ ಏನು ಈ ಒಂದು ಗುಂಡಿಗಳು ಮುಚ್ಚತಕ್ಕಂಥ ಕಾರ್ಯ. ನೋಡಿ ತಡೆಗೋಡೆ ನಿರ್ಮಾಣ ಮಾಡಿದ್ರು ಮೇಲ್ಭಾಗದಲ್ಲಿ ಯಾವುದೇ ತರಹದ ಭದ್ರತೆ ಇಲ್ಲ. ಏನ್ ಕರ್ಮನ ಹೋಗಪ್ಪ, ಒಂದು ಅರ್ಥ ಆಗಲ್ಲ. ಏನು ಈ ಒಂದು ಗುಂಡಿಗಳನ್ನ ಮುಚ್ಚತಕ್ಕಂಥ ಕಾರ್ಯವನ್ನ ಬಿರುಸಿನಿಂದ ಮಾಡ್ತಾ ಇದ್ದಾರೆ. ನನ್ನ ಒಂದು ಪರ್ಸನಲ್ ಅಂದ್ರೆ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂದ್ರೆ, ಏನ್ ಈ ಗುಂಡಿಗಳನ್ನ ಮುಚ್ಚಬಾರ್ದಿತ್ತು. ಆ ಮನೆ ಮುಖ್ಯಮಂತ್ರಿಗಳು ಬಂದಂತಹ ಸಂದರ್ಭದಲ್ಲಿ ಆ ರಾಜಕೀಯ ಗಣ್ಯರಿಗೆ ಇದೇ ರಸ್ತೆನಲ್ಲಿ ಕರ್ಕೊಂಡೋಗಿ, ಸೊ ನೋಡಿ ಈ ರೀತಿ ರಸ್ತೆ ತುಂಬಾ ಹದಗೆಟ್ಟಿದೆ, ಇಲ್ಲಿಗೆ ಒಂದು ಉತ್ತಮವಾದ ರಸ್ತೆಯ ಒಂದು ವ್ಯವಸ್ಥೆಗೆ ಆ ಒಂದು ಅನುದಾನವನ್ನ ನೀಡಿ ಅಂತ ಕೇಳಿದ್ರೆ ಚೆನ್ನಾಗಿರ್ತೈತೇನೋ. ಎಲ್ಲ ಭಕ್ತರಿಗೆ ತುಂಬಾ ಸಂಕಷ್ಟ ಆಗ್ತಾ ಇದ್ದಾರೆ. ಭಕ್ತರು ಆ ಏನವರು ಈ ಒಂದು ಗುಂಡಿಗಳನ್ನ ಹಾದು ಬರ್ಬೇಕಾಗತ್ತೆ, ತುಂಬಾ ಕಷ್ಟ ಪಡ್ತಾರೆ ಮಾದಪ್ಪನ ಬೆಟ್ಟಕ್ಕೆ ಬರ್ಬೇಕಾದ್ರೆ. ಈ ತರ ಒಂದು ಮನವಿ ಸಲ್ಲಿಸಿ ಇದೇ ತರ ಬಿಡ್ಬೇಕಿತ್ತು ಗುಂಡಿಗಳನ್ನ ಅಂತ ನನ್ನ ಒಂದು ಅನಿಸಿಕೆ.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ.